ಹಾಯ್ ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ಇವತ್ತು ನಾನು ನಿಮಗೆ ಚಿಕನು ಮೆಣಸು ಹುಳಿ ಅಥವಾ ಪುಳಿ ಮುಂಚೆ ಅಥವಾ ಮೆಣಸಲ್ಲಿ ಇಟ್ಟು ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನಿವತ್ತು ಟೆಂಡರ್ ಚಿಕನ್ ತಗೊಂಡು ಬಂದೆ. ಟೆಂಡರ್ ಚಿಕನಲ್ಲಿ ಈ ಫ್ಯಾಟ್ ಎಲ್ಲ ಜಾಸ್ತಿ ಇರೋದಿಲ್ಲ, ಹಾಗಾಗಿ ಟೆಂಡರ್ ಚಿಕನ್ ತಗೊಂಡು ಬಂದೆ. ಇಲ್ಲಿ ನಾನೊಂದು ಐವತ್ತು ಗ್ರಾಮಿನಷ್ಟು ಬ್ಯಾಡಗಿ ಮೆಣಸಿನಕಾಯಿ ತಗೊಂಡಿದ್ದೇನೆ. ಸ್ವಲ್ಪ ಸಾರು ಜಾಸ್ತಿ ಇರಲಿ ಅಂತ ಜಾಸ್ತಿ ತಗೊಂಡೆ ನಾನು. ಆಮೇಲೆ ಒಂದು ಐದಾರು ಉಂಡೆ ಮೆಣಸಿನಕಾಯಿ ತಗೊಂಡಿದ್ದೀನಿ. ಅದಕ್ಕೆ ಖಾರ ಇರೋದಿಲ್ಲ ಬ್ಯಾಡಗಿಗೆ, ಇದಕ್ಕೆ ಖಾರ ಇರುತ್ತೆ ಉಂಡೆ ಮೆಣಸಿನಕಾಯಿಗೆ. ಹಾಗೆ ಒಂದು ಹದಿನೈದು ಇಪ್ಪತ್ತರಷ್ಟು ಗುಂಟೂರು ಮೆಣಸಿನಕಾಯಿ ತಗೊಂಡೆ. ಇವಾಗ ಸ್ವಲ್ಪ ಹುಣಸೆಹಣ್ಣು ತಗೊಂಡೆ. ಚಿಕನಿಗೆ ಟೊಮೆಟೊ ಎಲ್ಲ ಹಾಕಲಿಕ್ಕಿರೋದ್ರಿಂದ ಜಾಸ್ತಿ ಹುಣಸೆಹಣ್ಣು ಹಾಕಿಲ್ಲ. ಈಗ ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಹಾಕಿ ಸಣ್ಣ ಉರಿಯಲ್ಲಿ ಮೊದಲು ಬ್ಯಾಡಗಿ ಮೆಣಸಿನಕಾಯಿನ ನಿಧಾನಗತಿಯಲ್ಲಿ ಹುರಿಬೇಕು. ಇದು ಫ್ರೈನೂ ಆಗಬೇಕು, ಆಮೇಲೆ ಸೀದು ಹೋಗಬಾರ್ದು. ನಂತರ ಇದು ಫ್ರೈ ಆದಮೇಲೆ ಉಂಡೆ ಮೆಣಸಿನಕಾಯಿ ಹಾಕಿ, ಉಂಡೆ ಮೆಣಸಿನಕಾಯಿ ಹಾಕಿದ ಮೇಲೆ ಗುಂಟೂರು ಮೆಣಸಿನಕಾಯಿ ಹಾಕಿ ಒಟ್ಟಿಗೆ ಈ ಥರ ನಿಧಾನ ಇದರಲ್ಲಿ ಫ್ಲೇಮಲ್ಲಿ ಫ್ರೈ ಮಾಡಿ. ಇದು ಫ್ರೈ ಆಗುವಾಗ ಗಮ್ ಅಂತೊಂದು ಸ್ಮೆಲ್ ಬರಬೇಕು. ಈಗ ಧನಿಯಾ ಬೀಜ ಹಾಕಿ ಸ್ವಲ್ಪ ಒಂದು ಒಂದು ಸ್ಪೂನ್ ಧನಿಯಾ ಬೀಜ ಸಾಕು, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಇದೆಲ್ಲ ಸೇರಿಸಿ ಅರಿಶಿನ ಪುಡಿ ಹಾಕಿ ನೀರು ಹಾಕಿ ನುಣ್ಣಗೆ ರುಬ್ಬಿ. ಎಷ್ಟು ನುಣ್ಣಗೆ ರುಬ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಸಾರು. ಗ್ರೈಂಡ್ರಲ್ಲಿ ರುಬ್ಬೋದು, ಕಲ್ಲಲ್ಲಿ ರುಬ್ಬೋದು, ಮಿಕ್ಸಿಯಲ್ಲಿ ರುಬ್ಬೋದು. ಇವಾಗ ನಾನು ಇದನ್ನೆಲ್ಲ ಒಟ್ಟಿಗೆ ಆಗಿ ಹಾಕಿ ರುಬ್ತಾ ಇದ್ದೀನಿ. ಇವಾಗ ರುಬ್ಬಿದ ಮಸಾಲೆ ರೆಡಿ ಆಯಿತು ನೋಡಿ, ತುಂಬ ನುಣ್ಣಗಾಗಿದೆ. ಇವಾಗ ಇದಕ್ಕೆ ಬೇಕಾದ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನಕಾಯಿ ಇದನ್ನು ಕತ್ತರಿಸಿಟ್ಟಿದ್ದೇನೆ. ಅಲ್ಲಿ ರುಬ್ತಾ ಇರುವಾಗ ಇಲ್ಲಿ ಕತ್ತರಿಸಿಟ್ಟೆ. ಈಗ ನೋಡಿ ಚಿಕನ್ನ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಇದಕ್ಕೆ ಲಿವರ್ ಮತ್ತು ಗಿಝಾರ್ಡ್ ಸ್ವಲ್ಪ ಸೇರಿಸಿದ್ದೀನಿ, ಸಾರು ಚೆನ್ನಾಗಾಗಲಿ ಅಂತ. ಈಗ ಒಂದು ಪಾತ್ರೆ ಬಿಸಿ ಆದಮೇಲೆ ಅದಕ್ಕೆ ನಾನು ಕೊಬ್ಬರಿ ಎಣ್ಣೆಯಲ್ಲಿ ಮಾಡ್ತಾಯಿದ್ದೀನಿ, ನಿಮಗೆ ಯಾವ ಎಣ್ಣೆ ಇಷ್ಟ ಅದರಲ್ಲಿ ಮಾಡಿ. ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆಗೆ ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣಸಿನ್ಕಾಯಿ ಹಾಕಿ, ಇದು ಎರಡು ಫ್ರೈ ಆಗ್ತಾ ಇರುವಾಗ ಟೊಮೆಟೊನ್ ಟೊಮೆಟೊನ ಹಾಕಿ ಇದೊಂದು ಐದು ನಿಮಿಷ ಹೀಗೆ ಫ್ರೈ ಆಗ್ತಾ ಇರಲಿ. ಫ್ರೈ ಆಗ್ತಾ ಇರುವಾಗ ಆಮೇಲೆ ಚಿಕನ್ನ ಸೇರಿಸ್ಕೊಳ್ಬೇಕು ನಾವು. ಈಗ ನೋಡಿ ಚಿಕನ್ ಹಾಕಿ ಇದಕ್ಕೆ ಚಿಕನ್ ಒಂದು ಸ್ವಲ್ಪ ಅರಿಶಿನ ಪುಡಿಯೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಇನ್ನೂ ಕೂಡ ನಾನು ರುಬ್ಬುವಾಗಲೂ ಅರಿಶಿನ ಪುಡಿ ಹಾಕಿದ್ದೀನಿ. ಇವಾಗ ಉಪ್ಪು ಹಾಕಿ ಒಂದು ಐದು ನಿಮಿಷ ಹೀಗೇ ಫ್ರೈ ಆಗಲಿ. ಅದು ಉಪ್ಪನ್ನು ಎಳ್ಕೊಳ್ಬೇಕಲ್ಲ, ಹಾಗಾಗಿ ಅದು ಅಲ್ಲೇ ಫ್ರೈ ಆಗ್ತಾ ಇರಲಿ. ಫುಲ್ ಫ್ಲೇಮಲ್ಲಿ ಇಡಿ. ಇವಾಗ ಮುಚ್ಚಿಟ್ಟು ಒಂದು ಐದು ನಿಮಿಷ ಫ್ರೈ ಆದ ನಂತರ ನಾವು ರುಬ್ಬಿದ ಮಸಾಲೆಯನ್ನು ಹಾಕಬೇಕು. ಆಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಬೇಕು. ಕೆಲವರಿಗೆ ತುಂಬ ಗಟ್ಟಿ ಸಾರು ಇಷ್ಟ ಆಗುತ್ತೆ, ನನಗೆ ಮೆಣಸು ಸಾರು ಸ್ವಲ್ಪ ತೆಳುವಾಗಿಯೇ ಇರಬೇಕು. ಈಗ ಇದನ್ನು ಮುಚ್ಚಿಟ್ಟು ಇದಕ್ಕೆ ಇನ್ನು ನೆಕ್ಸ್ಟ್ ಒಗ್ಗರಣೆ ಏನು ಹಾಕಲಿಕ್ಕಿಲ್ಲ. ಇದು ಬೇಯ್ತಾ ಇರುವಾಗ ಕೊನೆಯಲ್ಲಿ ನಾವು ಸ್ಟವ್ ಆಫ್ ಮಾಡೋ ಮೊದಲು ಕರಿಬೇವು ಸೊಪ್ಪು ಹಾಕಬೇಕು ಅಷ್ಟೇ. ಬಿನ್ನೆ ಬೇರೆ ಏನು ಕೆಲಸ ಇಲ್ಲ ಇದಕ್ಕೆ. ಕೆಲಸ ಆಲ್ರೆಡಿ ಎಲ್ಲ ಕೆಲಸನೂ ಆಗಿದೆ. ಇವಾಗ ನೋಡಿ ಚೆನ್ನಾಗಿ ಕುದ್ದಿದೆ, ಚಿಕನ್ ಬೆಂದಿದೆ. ನಾನು ಕರಿಬೇವು ಸೊಪ್ಪು ಹಾಕಿದೆ. ಕರಿಬೇವು ಸೊಪ್ಪು ಹಾಕಿದ ಮೇಲೆ ಒಂದು ಎರಡು ಮೂರು ನಿಮಿಷ ಈ ಥರ ಬೇಯಲಿ, ಚೆನ್ನಾಗಿರುತ್ತೆ ಇದು. ಇವತ್ತು ಮಾಡಿ ನಾಳೆ ತಿನ್ನಬೇಕು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಸುಲಭ ಇದೆ, ಇದೇನು ಕಷ್ಟ ಏನಿಲ್ಲ. ಇದಕ್ಕೆಲ್ಲ ಮೆಣಸಿನ ಪುಡಿಯೆಲ್ಲ ಹಾಕಿ ಮಾಡಬೇಡಿ. ಬರೀ ನಾನು ಇವಾಗ ಯಾವ ಮೆಥಡ್ ತೋರಿಸಿದ್ದೀನಿ ಹಾಗೆ ಮಾಡಿ. Tata, bye, see you, take care.